ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ.
ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಈ ದೃಶ್ಯಗಳನ್ನು ಒಮ್ಮೆ ನೋಡಿದರೆ ಎಂಥವರ ಮನಸ್ಸು ಕೂಡ ಕರಗದೆ ಇರದು, ಒರಟು ಸ್ವಭಾವದವರ ಹೃದಯ ಕೂಡ ಭಾರ ಆಗದೆ ಇರೋದು. ಈ ವೃದ್ಧೆ ಅಲೆದಾಡುತ್ತಿರುವ ದೃಶ್ಯವನ್ನು ಒಮ್ಮೆ ನೋಡಿ. ಹಸಿವು ಎಂಬ ದರಿದ್ರ ಹೊಟ್ಟೆ ತುಂಬಿಸಿಕೊಳ್ಳಲು ಈ ವೃದ್ಧೆ ತನ್ನ ಸ್ವಾಭಿಮಾನ ಬದಿಗೊತ್ತಿ ಈ ರೆಸ್ಟೋರೆಂಟ್ಗೆ ಹೋಗುವವರು ಬರುವವರ ಹತ್ತಿರ ಕೈ ಚಾಚುತ್ತಿದ್ದಾಳೆ. ಆದರೆ ಯಾರೂ ಕೂಡ ಈ ವೃದ್ಧೆಯತ್ತ ಮುಖ ನೋಡ್ತಿಲ್ಲ. ಪಾಕೆಟ್ ತುಂಬ ದುಡ್ಡಿದ್ರು ತಗೋ ಊಟ ಮಾಡು ಅಂತ ಜಸ್ಟ್ 10 ರುಪಿ ಕೂಡ ಕೊಡ್ತಿಲ್ಲ. ಹೊಟ್ಟೆ ತುಂಬಿ ಮಜಾ ಮಾಡಲು ಬಂದವರಿಗೆ ಈ ತಾಯಿಯ ಹಸಿವು ಕಾಣಿಸ್ತಿಲ್ಲ. ಹೀಗೆ ಬೆಂಗಳೂರು ಮಾತ್ರವಲ್ಲ, ಕಲಬುರಗಿ, ಮೈಸೂರು ಸೇರಿದಂತೆ ಅದೆಷ್ಟೋ ಇಂಥ ನಗರಗಳಿಗೆ ಒಂದು ಬಾರಿ ಭೇಟಿ ಕೊಟ್ಟಾಗ ಇಂಥ ದೃಶ್ಯಗಳು ನಿಮಗೆ ಎದುರಾಗುತ್ತವೆ. ಇವರನ್ನು ವಿಚಾರಿಸುತ್ತಾ ಹೋದಾಗ ಮನಮಿಡಿಯುವ ಕಥೆಗಳು ಅನಾವರಣಗೊಳ್ಳುತ್ತವೆ.
ಯಾರು ಊಟ ಹಾಕಲ್ಲ.
ಯಾರು ಊಟ ಹಾಕಲ್ಲ?
ಯಾರು ಊಟ ಹಾಕ್ತಾರೆ ಸುಮ್ಮನೆ ಇದ್ರೆ?
ಮಾಡಿರಿ, ಕೊಡ್ಲಿ ಮಾಡ್ತೀರಿ.
ಹೀಗೆ ವೃದ್ಧೆಯನ್ನು ಕಂಡ್ರೆ ಮೊಮ್ಮಗನಂತೆ ಅಕ್ಕರ ಪ್ರೀತಿ ತೋರಿಸಿ, ಅಜ್ಜಿ ಊಟ ಮಾಡ್ತಿ, ಊಟ ಮಾಡಿಲ್ಲ ಅಂದ್ರೆ ಹೇಳಿ ನನ್ನ ಹತ್ರ ಊಟ ಐತಿ ಕೊಡ್ತೀನಿ ಅಂತ ಹೇಳುವ. ದಾರಿಯಲ್ಲಿ ಹೋಗುವಾಗ ಶಾಲಾ ಮಕ್ಕಳನ್ನು ಕಂಡ್ರೆ ಅಣ್ಣನಂತೆ ಪ್ರೀತಿಯಿಂದ ಕರೆದು, ಇಲ್ಲಿ ಏನ್ ಮಾಡ್ತಿ, ಶಾಲೆಗೆ ಯಾಕೆ ಹೋಗಿಲ್ಲ, ಪುಸ್ತಕ ಪೆನ್ನು ಕೊಡ್ತೀನಿ, ನಾಳೆಯಿಂದ ಶಾಲೆಗೆ ಹೋಗು ಅಂತ ಹೇಳುವ.
ಚಲೋ ಓದಕ್ ಹೇಳ್ರಿ ಅಕ್ಕ, ಚಲೋ ಓದಕ್ ಹೇಳ್ರಿ ನಿಮಗೆ.
ಕೂಲಿ ಕಾರ್ಮಿಕರ ಮಕ್ಕಳನ್ನು ಕಂಡ್ರೆ ಪ್ರೀತಿಯಿಂದ ಮಾತಾಡಿಸಿ ಚಾಕ್ಲೇಟ್ ನೀಡುವ. ಬಿಡಾಡಿ ದನಗಳನ್ನು ಕಂಡ್ರೆ ಬಾಳೆಹಣ್ಣು ನೀಡಿ ಕೈ ಮುಗುವ ಈತ ಯಾರು ಅಂತ ನಾನು ಹೇಳುವ ಅವಶ್ಯಕತೆ ಇಲ್ಲ. ನನ್ನ ಈ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಓ ಇವರ ಆಧುನಿಕ ದಾನಶೂರ ಕರ್ಣ ನಮ್ಮ ಅರುಣ್ ಕುಮಾರ್ ಅಂತ ಖಂಡಿತ ಹೇಳ್ತೀರಾ. ಅಷ್ಟಕ್ಕೂ ಈತ ಯಾರು ಏನು ಅಂತ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅಲ್ಲಿ ಹೋಗಿ ಒಮ್ಮೆ ಚೆಕ್ ಮಾಡಿ ಈತನ ಹಿಸ್ಟ್ರಿ ತಿಳಿದುಕೊಳ್ಳಬಹುದು. ಸದ್ಯ ಈತನ ಬಗ್ಗೆ ಇವತ್ತು ನಾನು ಏನು ಹೇಳಲು ಹೊರಟಿದ್ದೀನಿ ಅಂದರೆ, ಈತ ಕೇವಲ ಸ್ಕೂಟಿಯಲ್ಲಿ ಊಟ ತಿಂಡಿ ವಾಟರ್ ಬಾಟಲ್ ಇಟ್ಕೊಂಡು ಭಿಕ್ಷೆ ಬೇಡುವವರಿಗೆ, ಮಕ್ಕಳಿಂದ ಮನೆಯಿಂದ ತಳ್ಳಲ್ಪಟ್ಟ ವೃದ್ಧ ಹೃದಯರಿಗೆ, ಚಿಂದಿ ಆಯುವವರಿಗೆ ನೀಡ್ತಿಲ್ಲ. ಜೊತೆಗೆ ಇತರ ಕೆಲಸದಲ್ಲೂ ನಿರತನಾಗಿದ್ದಾನೆ. ಅದೇನು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸದ್ಯ ಇಷ್ಟು ಚಿಕ್ಕ ವಯಸ್ಸಿಗೆ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸುವ, ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಈತನ ಗುಣ ಬಗ್ಗೆ ನಿಮ್ಗೇನನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮಿಸ್ ಮಾಡಬೇಡಿ.
ಯಾಕೆಂದರೆ ನೀವು ಕೊಡುವ ಕಮೆಂಟ್ಗಳು, ನಿಮ್ಮ ಒಪಿನಿಯನ್ಗಳು ಈತನ ಸಮಾಜ ಸೇವೆಗೆ ಮತ್ತಷ್ಟು ಸ್ಫೂರ್ತಿ ತುಂಬುತ್ತೆ. ಈತನ ನೋಡಿ ಇನ್ನೂ ನಾಲ್ಕೈದು ಮಂದಿ ಸ್ಫೂರ್ತಿ ಪಡೆದು ತಮ್ಮ ಕೈಲಾದ ಸಹಾಯ ಮಾಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ವಿಡಿಯೋಗೆ ಒಂದು ಮೆಚ್ಚುಗೆ ಕೊಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಎನಿವೆ, ಈತನ ಮತ್ತೊಂದು ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.